Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಗೋಧಿ ಹಿಟ್ಟಿನ ಪುರಿ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇವಾಗ ನಾನು ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಅರ್ಧ ಬೌಲ್ ಸಣ್ಣ ರವೆ ತೊಗೊಂಡಿದ್ದೀನಿ. ಹಾಗೆ ಚಿರೋಟಿ ರವಾನು ಅಂತ ಕರಿಬೋದು, ಅಲ್ಲ ನೀವು ಸಣ್ಣದ ಬಾಂಬೆ ರವಾನು ತೊಗೋಬೋದು. ಅದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಸ್ವಲ್ಪ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ ಎಣ್ಣೆನ. ಈಗ ಉಪ್ಪು ಅದೆಲ್ಲ ಹಾಕಿದ್ಮೇಲೆ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸೋಡಾತೇನು ಯೂಸ್ ಮಾಡ್ತಾಯಿಲ್ಲ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ. ಏಕೆಂದರೆ ಜಾಸ್ತಿ ನೀರು ಹಾಕಿದರೆ ಒಮ್ಮೆ ಹಿಟ್ಟು ಚೆನ್ನಾಗಿ ಬರೋದಿಲ್ಲ, ಗಟ್ಟಿ ಆಗೋದಿಲ್ಲ, ತೆಳುವಾಗಿ ಬರುತ್ತೆ. ಇದು ನೋಡಿಕೊಂಡು ನಾದ್ಕೋಬೇಕಾಗುತ್ತೆ ಚೆನ್ನಾಗಿ. ರವೆ ಹಾಕುವುದರಿಂದ ಸ್ವಲ್ಪ ನೀರ ಮೆತ್ತಗೆ ನಾದಿ ಇಟ್ಕೋಬೇಕು, ಆಮೇಲೆ ನೀಟಾಗಿ ಬರುತ್ತೆ. ನೋಡಿ, ಈ ಥರ ನಾದ್ಕೊಳ್ಳಿ. ಸ್ವಲ್ಪ ಜಾಸ್ತಿ ನೀರು ಹಾಕಿ ನಾದ್ಕೊಂಡ್ರೆ ಅಳಸಾಗಿಬಿಡುತ್ತೆ ಹಿಟ್ಟು. ಅದಕ್ಕೆ ನೋಡಿಕೊಂಡು ನಾದ್ಕೊಳ್ಳಿ, ಸ್ವಲ್ಪನೇ ಮೆತ್ತಗೆ ಇರಬೇಕು. ನಾನು ನಾದ್ಕೊಂಡಾದಮೇಲೆ ಸ್ವಲ್ಪ ಒಂದು ಹತ್ತೇನು ಇಪ್ಪತ್ತು ನಿಮಿಷ ಮುಚ್ಚಿಟ್ಟಿದ್ದೀನಿ. ಇವಾಗ ನಾನು ಈ ಥರ ಪುರಿ ಮಾಡಲಿಕ್ಕೆ ಹೀಗೆ ನಾನು ರೌಂಡ್ ರೌಂಡ್ ಸಿಪಾಯಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಬೇಕು, ಯಾವ ಸೈಜ್ ಬೇಕಲ್ಲ ಆ ಸೈಜ್, ದೊಡ್ಡ ಬೇಕಾದ್ರೆ ದೊಡ್ಡ ಮಾಡ್ಕೊಳ್ಳಿ, ಸಣ್ಣದು ಬೇಕಾದ್ರೆ ಸಣ್ಣ ಮಾಡ್ಕೊಳ್ಳಿ. ನಾನು ಇಲ್ಲಿ ಮೀಡಿಯಮ್ ಆಗಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೋಬೇಕು. ಗೋಧಿ ಪುರಿ ತಿಂದರೆ ಚೆನ್ನಾಗಿರುತ್ತೆ, ಡೈಜೆಷನ್ಗೂ ಪ್ರಾಬ್ಲಮ್ ಆಗೋದಿಲ್ಲ, ನೀರು ಕುಡಿಸೋದಿಲ್ಲ. ಹಾಗೆ ಮೈದಾ ಪುರಿ ಚೆನ್ನಾಗಿಲ್ಲ ಅಂತ ಹೇಳ್ತಿಲ್ಲ, ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗೋಲ್ಲ. ಜಾಸ್ತಿ ಪುರಿ ತಿನ್ನೋರು ಈ ಥರ ಗೋಧಿ ಪುರಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಪುರಿ ಇಷ್ಟಪಟ್ಟವರು godi puri ತಿನ್ಬೋದು. ಇದರಿಂದ ಜಾಸ್ತಿ ನೀರು ಕುಡಿಸೋದಿಲ್ಲ, ಏನೂ ಇಲ್ಲ. ಚಪಾತಿ ಇದ್ದ ಹಾಗೆಯೇ ಸ್ವಲ್ಪ ಎಣ್ಣೆಯಲ್ಲೇ ಕರೆದಿರ್ತಲ್ಲ ಅದಕ್ಕೆ. ಸೊ ಇವಾಗ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಪುರಿ ಭಾಳ ತೆಳುವಾಗಿ ಮಾಡ್ಕೋಬಾರ್ದು, ಭಾಳ ದಿಪ್ಪಾಗಿ ಇರಬಾರ್ದು, ಮೀಡಿಯಮ್ ಆಗಿ ಮಾಡಿಕೊಂಡು ಇಟ್ಕೋಬೇಕು. ನಾನು ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಪುರಿನ, ಇದು ಗೋಧಿ ಹಿಟ್ಟಿನ ಪುರಿ ಕಲರ್ ಕೆಂಪಾಗಿ ಬರುತ್ತೆ ಅಂತ ಅನ್ಕೋಬೋದು ನೀವು. ಹಾಗೆ ನೆಲ ರವೆ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ಕಡಿಮೆ ಆಗುತ್ತೆ ಕಲರು. ಗೋಧಿ ಹಿಟ್ಟಿಂದ ಯೂಸ್ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದಕ್ಕೆ ನೋಡಿ ಈ ಥರ ಮಾಡಿ ಇಟ್ಕೊಳ್ಳಿ ಎಲ್ಲನೂ.
ಹಾಗೆ ಮೈದಾದಿಂದ ಮಾಡಿದ ಪುರಿನೂ ವೈಟ್ ಕಲರ್ ಆಗಿರುತ್ತೆ ರೀ. ಅದಕ್ಕೆ ಇದು ಒಂದು ಸ್ವಲ್ಪ ಕಲರ್ ಆಗಿರುತ್ತೆ. ಅದಕ್ಕೆ ಒಬ್ಬರು ಇಷ್ಟಪಟ್ಟು ತಿಂತಾರೆ, ಏನಾಗೋದಿಲ್ಲ ಕಲರ್ ಆದ್ರೂ. ನೋಡಿ, ಇವಾಗ ನಾನು ಎಲ್ಲ ಅದೇನು ಇವು ರೆಡಿ ಮಾಡಿ ಇಟ್ಕೊಂಡಿದ್ಲ ಹಿಟ್ಟನ್ನು ಅಷ್ಟು ಪುರಿ ಮಾಡಿ ಇಟ್ಕೋತಾ ಇದ್ದೀನಿ. ಹಾಗೆ ನಾನು ಒಮ್ಮೆಲೆ ಕರಿಬೇಕಂಥೇಳಿ ಇವಾಗ ಸ್ವಲ್ಪ ಸ್ಲ್ಯಾಬಿಗೆ ಎಣ್ಣೆ ಹಚ್ಕೊಂಡು ನಾನು ಮಾಡ್ಕೋತಾ ಇದ್ದೀನಿ. ನೋಡಿ, ಪುರಿ ಎಷ್ಟು ಚೆನ್ನಾಗಿ ಬರ್ತಿದ್ದಾವಂತೆ ನೀವೇ ನೋಡಿ. ಸ್ವಲ್ಪನೂ ಅಂಟ್ಕೋತಾ ಇಲ್ಲ, ಹೇಗೆ ಕೈ ಎತ್ಕೋತೀವಲ್ಲ ಹಾಗೆ ಕೈ ಅಂಟ್ಕೊಂಡು ಬರ್ತಾ ಇದೆ. ಈ ಥರ ಮಾಡಿಟ್ಕೊಂಡು ಆಮೇಲೆ ಒಮ್ಮೆಲೆ ಎಣ್ಣೆ ಹಾಕಿ ಕರಿಬಹುದು ನೀವು. ಇವಾಗ ಎಲ್ಲ ರೆಡಿ ಆದಮೇಲೆ ನಾನು ಕರಿಯೋಣ. ಇವಾಗ ಎಣ್ಣೆ ಹಾಕಿದ್ದೀನಿ ಸ್ವಲ್ಪ. ಎಣ್ಣೆ ಕಾದ್ಮೇಲೆ ಕರಿಯೋಣ. ಹಸಿ ಇದ್ಮೇಲೆ ಹಾಕಬಾರ್ದು, ಚೆನ್ನಾಗಿ ಬರೋದಿಲ್ಲ ಪುರಿನ. ನೋಡಿ, ಇವಾಗ ಪುರಿ ಕರ್ಕೋತಾ ಇದ್ದೀನಿ ನಾನು. ಯಾವ ಥರ ಉಬ್ಬಿ ಬರ್ತಾ ಇದೆ ನೀವೇ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಚಿಕ್ಕ ಮಕ್ಕಳು ಇಷ್ಟಪಡೋರು ಈ ರೀತಿ ಮಾಡಿಕೊಟ್ರೆ ಗೋಧಿದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಿದು. ನೋಡಿ ನೀವೇ, ಎಷ್ಟು ಕಲರ್ ಆಗಿ ಅಂತೂ ಬಂದಿಲ್ಲ, ಕೆಂಪ ಭಾಳ ಆಗಿಲ್ಲ, ವೈಟೇ ಇದೆ ನೋಡಿ ನೀವೇ. ರವೆ ಜಾಸ್ತಿ ಹಾಕಿರೋದ್ರಿಂದ ಕಲರ ಗೋಧಿ ಹಿಟ್ಟಿಂದ ಕೆಂಪಾಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಇದಕ್ಕೆ ಬೆಟ್ಟಗೇರಿ ಚಟ್ನಿ ಅಥವಾ ಆಲೂ ಕುರ್ಮ ಮಾಡಿಕೊಂಡು ಇದ್ರ ಜೊತೆ ತಿನ್ಬೋದು ನೀವು. ಈ ಥರ ಒಮ್ಮೆ ಟ್ರೈ ಮಾಡಿ ನೀವು. ಇವಾಗ ನಾನು ಒಂದು ಒಂದು ಎಲ್ಲ ನಿಮಗೆ ಕರಿದು ತೋರಿಸ್ತೀನಿ ನೋಡಿ. ಇವಾಗ ಸ್ವಲ್ಪನೂ ಎಣ್ಣೆ ಹಿಡಿಯೋದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡಿ. ಸೇಮ್ ಹೋಟೆಲ್ ಥರನೇ ಕಾಣಿಸ್ತಾ ಇದೆ ಪುರಿ. ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಎಣ್ಣೆ ಕೈ ಸಿಡಿತೆ ಅಂತ ನಾವು ನೋಡ್ಕೊಂಡು ಹಾಕ್ಕೋಬೇಕು. ಇಲ್ಲಾಂದ್ರೆ ನೀವು ಅದು ಎಣ್ಣೆ ಕರಿವು ಚಮಚ ಐತಲ್ಲ ಅದರ ಮೇಲೆ ಹಾಕಿ ಬಿಡ್ಬೋದು ನೀವು. ಇವಾಗ ನೋಡಿ ಈ ಥರ ಬಂದಿದೆ. ಇದನ್ನು ನೀಟಾಗಿ ಕರ್ಕೋಬೇಕು ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಪುರಿ ಅಂತ ನೀವೇ. ಇವಾಗ ನೋಡಿ ನಾನು ಎಲ್ಲ ಪುರಿನ ಕರ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೀಟಾಗಿ ಬರ್ತಾ ಇದ್ದಾವೆ ಪುರಿ. ನೀವೇ ನೋಡಿ ಈ ಥರ ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಹೇಗಾಗಿದೆ ಅಂತ ನೀವು ಟ್ರೈ ಟ್ರೈ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ.